ರಾಕೇಶನು ಆಟದ ಮೈದಾನದಲ್ಲಿ ಎಪ್ಪತ್ತೆರಡು ಸೆಂಟಿಮೀಟರ್ ಅಳತೆಯ ಒಂದು ನೀಲಿ ಬಣ್ಣದ ರೇಖೆಯನ್ನ ಎಳಿತಾನೆ. ನಾವು ಇಲ್ಲಿ ಚಿತ್ರದ ಮೂಲಕ ಅದನ್ನೇ ಸೂಚಿಸೋಣ. ಒಂದು ಸರಳ ರೇಖೆ ಎಳೆಯೋಣ. ಇದರ ಉದ್ದ ಈ ತುದಿಯಿಂದ ಈ ತುದಿವರೆಗೂ ಎಪ್ಪತ್ತೆರಡು ಸೆಂಟಿಮೀಟರ್ ಇದೆ. ಮತ್ತೆ ಇನ್ನೊಂದು ನೀಲಿ ಬಣ್ಣದ ರೇಖೆಗಿಂತ ಹದಿನಾಲ್ಕು ಸೆಂಟಿಮೀಟರ್ ಉದ್ದದ ಗುಲಾಬಿ ಬಣ್ಣದ ರೇಖೆಯನ್ನ ಎಳಿತಾನೆ ಅಲ್ವಾ? ಹಾಗಾಗಿ ನಾವೀಗ ಇಲ್ಲೊಂದು ಗುಲಾಬಿ ಬಣ್ಣದ ರೇಖೆಯನ್ನ ಎಳೆಯೋಣ. ಅದೇನಾಗಿದೆ ಅಂದ್ರೆ ಮೊದಲನೇ ನೀಲಿ ರೇಖೆಗಿಂತ ಹದಿನಾಲ್ಕು ಸೆಂಟಿಮೀಟರ್ ಜಾಸ್ತಿ ಇದೆ ಅಲ್ವಾ? ಅಂದ್ರೆ ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಮೊದಲನೇ ಸರಳ ರೇಖೆ ಇದೆಯಲ್ಲ, ಈ ತುದಿವರೆಗೂ ಎಪ್ಪತ್ತೆರಡು ಸೆಂಟಿಮೀಟರೇ ಇದೆ. ಇಲ್ಲಿಂದ ಇಲ್ಲಿವರೆಗೂ ಹದಿನಾಲ್ಕು ಸೆಂಟಿಮೀಟರ್ ಹೆಚ್ಚಿಗೆ ಇದೆ, ಹೌದಾ? ಹಾಗಾದ್ರೆ ರಾಕೇಶ ಎಳೆದ ಗುಲಾಬಿ ಬಣ್ಣದ ರೇಖೆಯ ಉದ್ದ ಎಷ್ಟು? ಹಾಗಾದ್ರೆ ಈ ರೇಖೆಯ ಉದ್ದ ಎಷ್ಟು ಅಂದಾಗ ಏನ್ ಮಾಡ್ಬೇಕಾಗತ್ತೆ? ಇವೆರಡನ್ನು ಕೂಡ್ಬಿಡೋದು ಅಲ್ವಾ? ಆದ್ರಿಂದ ಇವೆರಡನ್ನು ಕೂಡೋಣ. ಆಗ ನೋಡಿ, ಎಪ್ಪತ್ತೆರಡು ಪ್ಲಸ್ ಹದಿನಾಲ್ಕನ್ನ ಕೂಡಿದ್ರೆ ಎಷ್ಟು ಬರುತ್ತೆ? ಎರಡು ಬಿಡಿಗಳು ಪ್ಲಸ್ ನಾಲ್ಕು ಬಿಡಿಗಳು ಅಂದ್ರೆ ಆರು ಬಿಡಿಗಳು ಬಂತು. ಏಳು ಹತ್ತುಗಳು ಪ್ಲಸ್ ಒಂದು ಹತ್ತು ಅಂದ್ರೆ ಎಂಟು ಹೊತ್ತಾಯ್ತು, ಹೌದಾ? ಆದ್ರಿಂದ ಇಲ್ಲಿಂದ ಇಲ್ಲಿವರೆಗೂ ಈ ಒಟ್ಟು ದೂರ ಅಥವಾ ಒಟ್ಟು ಉದ್ದ ಎಂಬತ್ತಾರು ಸೆಂಟಿಮೀಟರ್ ಇದೆ. ಆದ್ರಿಂದ ರಾಕೇಶ ಎಳೆದ ಗುಲಾಬಿ ಬಣ್ಣದ ರೇಖೆಯ ಉದ್ದ ಎಂಬತ್ತಾರು ಸೆಂಟಿಮೀಟರ್. ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಗೋಲ್ಡನ್ ಗೇಟ್ ಬ್ರಿಡ್ಜ್ನ ಮೇಲೆ ಒಂದು ಕೇಬಲ್ನ ಉದ್ದ ಮೂವತ್ತ್ ಮೂರು ಮೀಟರ್ ಇದೆ, ಹೌದಾ? ಅದನ್ನ ಚಿತ್ರದ ಮೂಲಕ ಸೂಚಿಸೋಣ. ಇಲ್ಲೊಂದು ಸರಳ ರೇಖೆ ಎಳೆಯೋಣ. ಇದರ ಉದ್ದ ಮೂವತ್ಮೂರು ಮೀಟರ್ ಇದೆ ಅಂತ ಅನ್ಕೊಳ್ಳೋಣ, ಸರಿನಾ? ಇನ್ನೊಂದು ಕೇಬಲ್ನ ಉದ್ದ ಮೊದಲ ಕೇಬಲ್ನ ಉದ್ದಕ್ಕಿಂತ ಹದಿಮೂರು ಮೀಟರ್ ಜಾಸ್ತಿ ಇದೆ ಅಲ್ವಾ? ಅಂದ್ರೆ ಈ ಕೇಬಲ್ ಎಷ್ಟಿದೆಯೋ ಅದಕ್ಕಿಂತ ಹದಿಮೂರು ಮೀಟರ್ ನಾವು ಹೆಚ್ಚಿಗೆ ಸೂಚಿಸೋಣ. ಹಾಗಾದ್ರೆ ಈ ಕೇಬಲ್ನ ಉದ್ದ ಎಷ್ಟಿರುತ್ತೆ? ಇಲ್ಲಿಂದ ಇಲ್ಲಿಗೆ ನೋಡಿ, ಈ ಉದ್ದವನ್ನ ನೇರ ತಗೊಂಡ್ರೆ ಮೂವತ್ಮೂರಿತ್ತು ಪ್ಲಸ್ ಹದಿಮೂರು ಹೆಚ್ಚಿಗೆ ಇದೆ ಅಲ್ವಾ? ಅಂದ್ರೆ ಇಲ್ಲಿಂದ ಇಲ್ಲಿಗೆ ಹದಿಮೂರು ಹೆಚ್ಚಿಗೆ ಇದೆ. ಆದ್ರಿಂದ ಎಷ್ಟು ಉದ್ದ ಆಯ್ತು ಇದು? ಒಟ್ಟು ಮೂರು ಬಿಡಿಗಳಿಗೆ ಮೂರು ಬಿಡಿ ಸೇರ್ಕೊಂಡ್ರೆ ಆರು ಬಿಡಿಗಳು. ಮೂರು ಹತ್ತು ಪ್ಲಸ್ ಒಂದು ಹತ್ತು ನಾಲ್ಕು ಹತ್ತುಗಳು. ಆದ್ರಿಂದ ಇಲ್ಲಿಂದ ಇಲ್ಲಿಗೆ ನಲವತ್ತಾರು ಮೀಟರ್ ಉದ್ದ ಇದೆ, ಹೌದಾ? ಈಗ ಎರಡು ಕೇಬಲ್ಗಳ ತುದಿಯನ್ನು ಸೇರಿಸಿದರೆ ಉಂಟಾಗುವ ಕೇಬಲ್ನ ಉದ್ದ ಎಷ್ಟು? ಅಂದ್ರೆ ಈ ಹಳದಿ ಬಣ್ಣದ ಕೇಬಲು ಮತ್ತೆ ಈ ಗುಲಾಬಿ ಬಣ್ಣದ ಕೇಬಲ್ ಎರಡನ್ನು ಈ ತುದಿ ತಂದು ಈ ತುದಿಗೆ ಸೇರಿಸ್ತಾ ಇದ್ದಾರೆ. ಆಗ ಬರುವಂತ ಕೇಬಲ್ನ ಉದ್ದ ಎಷ್ಟಿರುತ್ತೆ ಅಂದ್ರೆ ನೋಡಿ, ಚಿತ್ರದ ಮೂಲಕ ಸೂಚಿಸೋದಾದ್ರೆ ಇದು ಮೊದಲನೇ ಕೇಬಲ್ ಅನ್ಕೊಳ್ಳೋಣ. ಮತ್ತೊಂದು ಕೇಬಲ್ನ ತಂದು ಸೇರಿಸಿದ್ರೆ ಈಗ ಒಟ್ಟು ಉದ್ದ ಎಷ್ಟಾಗುತ್ತೆ ಅಂದಾಗ ಏನ್ ಮಾಡ್ಬೇಕಾಗತ್ತೆ ನೋಡಿ, ಇಲ್ಲಿಂದ ಇಲ್ಲಿಗಿದ್ದಿದ್ದು ಮೂವತ್ಮೂರು ಮೀಟರ್, ಹೌದಾ? ಇಲ್ಲಿಂದ ಇಲ್ಲಿಗಿರೋದು ನಲವತ್ತಾರು ಮೀಟರ್. ಹಾಗಾದ್ರೆ ಈ ತುದಿಯಿಂದ ಈ ತುದಿಗೆ ಎಷ್ಟಿದೆ ಅಂದ್ರೆ ಏನ್ ಮಾಡ್ಬೇಕಾಗತ್ತೆ? ಇಲ್ಲಿ ಗಮನಿಸಿ, ಈ ತುದಿ ಈ ತುದಿಯನ್ನ ಸೇರಿಸಿದ್ದಾರೆ. ಹಾಗಾದ್ರೆ ಒಟ್ಟು ಎಷ್ಟು ಉದ್ದ ಆಯ್ತೀಗ ಅಂದಾಗ ಇವೆರಡನ್ನು ಕೂಡ್ಬಿಡೋದು, ಹೌದಾ? ಕೂಡೋಣವಾ? ನೋಡಿ, ಮೂವತ್ಮೂರು ಪ್ಲಸ್ ನಲವತ್ತಾರು ಕೂಡ್ಬಿಟ್ರೆ ಏನ್ ಬರುತ್ತೆ ಉತ್ತರ? ಮೂರು ಬಿಡಿಗಳು ಪ್ಲಸ್ ಆರು ಬಿಡಿಗಳು ಅಂದ್ರೆ ಒಂಬತ್ತು ಬಿಡಿಗಳು. ಮೂರು ಹತ್ತುಗಳು ಪ್ಲಸ್ ನಾಲ್ಕು ಹತ್ತುಗಳು ಅಂದ್ರೆ ಏಳು ಹತ್ತುಗಳು, ಹೌದಾ? ಆದ್ರಿಂದ ಇಲ್ಲಿಂದ ಇಲ್ಲಿವರೆಗಿನ ಉದ್ದ ಎಪ್ಪತ್ತೊಂಬತ್ತು ಮೀಟರ್ ಇರುತ್ತೆ, ಹೌದಾ? ಆದ್ರಿಂದ ಎರಡು ಕೇಬಲ್ಗಳ ತುದಿಯನ್ನ ಸೇರಿಸ್ಬಿಟ್ರೆ ಉಂಟಾಗುವ ಕೇಬಲ್ನ ಉದ್ದ ಎಪ್ಪತ್ತೊಂಬತ್ತು ಮೀಟರ್. ಮತ್ತೊಂದು ಉದಾಹರಣೆಯನ್ನ ನೋಡೋಣ. ರೊನಾಲ್ಡೋನ ಬಳಿ ಮೂವತ್ತಾರು ಸೆಂಟಿಮೀಟರ್ ಅಳತೆಯ ಸ್ಕಾರ್ಫ್ ಇದೆ. ಅಂದ್ರೆ ಅದನ್ನ ಒಂದು ಚಿತ್ರದ ಮೂಲಕ ಹೇಳೋದಾದ್ರೆ ನಾವೀಗ ಒಂದು ಸ್ಕಾರ್ಫ್ ಅನ್ಕೊಳ್ಳೋಣ ಇದನ್ನ. ಇದರ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ, ಹೌದಾ? ಈಗ ಅವನು ಅದರ ಒಂದು ಭಾಗವನ್ನು ಕತ್ತರಿಸುತ್ತಾನೆ. ಈಗ ಅದರಲ್ಲಿ ಹತ್ತೊಂಬತ್ತು ಸೆಂಟಿಮೀಟರ್ ಮಾತ್ರ ಉಳಿದಿದೆ. ಅಂದ್ರೆ ಈಗ ಅವನು ಇಷ್ಟು ಭಾಗವನ್ನ ಕತ್ತರಿಸಿದಾನೆ. ಆಗ ಉಳಿಯುವಂತಹ ಸ್ಕಾರ್ಫ್ನ ಅಳತೆ ಎಷ್ಟಿದೆ? ಹತ್ತೊಂಬತ್ತು ಸೆಂಟಿಮೀಟರ್ ಇದೆ. ಅದನ್ನೇ ಚಿತ್ರದಲ್ಲಿ ಬರೆಯೋದಾದ್ರೆ ಉಳಿದಿರುವ ಸ್ಕಾರ್ಫ್ನ ಅಳತೆ ಇಷ್ಟು, ಅಂದ್ರೆ ಹತ್ತೊಂಬತ್ತು ಸೆಂಟಿಮೀಟರ್ ಇಲ್ಲಿಂದ ಇಲ್ಲಿಗೆ ಈ ಅಳತೆಯ ಸ್ಕಾರ್ಫ್ ಭಾಗ ಉಳಿದಿದೆ. ಹಾಗಾದ್ರೆ ಅವನು ಕತ್ತರಿಸಿದ ಈ ಭಾಗ ಎಷ್ಟು ಅಂತ ನಾವೀಗ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಬಹುದು ನೋಡಿ, ಮೊದಲಿದ್ದ ಸ್ಕಾರ್ಫ್ನ ಅಳತೆ ಮೂವತ್ತಾರು ಸೆಂಟಿಮೀಟರ್, ಅದರಿಂದ ಉಳಿದಿರುವಂತಹ ಸ್ಕಾರ್ಫ್ನ ಭಾಗ ಹತ್ತೊಂಬತ್ತನ್ನ ಕಳೆದು ಬಿಟ್ರೆ ಆಗ ರೆನಾಲ್ಡೋ ಕತ್ತರಿಸಿದ ಸ್ಕಾರ್ಫ್ನ ಭಾಗ ಸಿಗುತ್ತೆ ಅಲ್ವಾ? ಹಾಗಾದ್ರೆ ಈಗ ಕಳೆಯೋಣವಾ? ನೋಡಿ, ಮೂವತ್ತಾರು ಮೈನಸ್ ಹತ್ತೊಂಬತ್ತು. ನೋಡಿ, ಆರು ಬಿಡಿಗಳಲ್ಲಿ ಒಂಬತ್ತು ಬಿಡಿಗಳನ್ನು ಕಳೆಯೋದಕ್ಕಾಗಲ್ಲ. ಆಗ ಏನು ಮಾಡ್ತೀವಿ? ಪಕ್ಕದವ್ರ ಹತ್ರ ಸಾಲ ತಗೋತೀವಿ, ದಶಕ ತಗೋತೀವಲ್ವಾ? ಆಗ ಮೂರು ಹತ್ತುಗಳಿದ್ದಿದ್ದು ಎರಡು ಹತ್ತುಗಳಾಗುತ್ತೆ. ಇಲ್ಲಿಂದ ಒಂದು ಹತ್ತನ್ನು ಪಡೆದ್ರೆ ಆಗ ಈ ಆರು ಬಿಡಿಗಳು ಹೋಗಿ ಹದಿನಾರು ಬಿಡಿಗಳಾಯ್ತು ಅಲ್ವಾ? ಈಗ ಹದಿನಾರು ಬಿಡಿಗಳಿಂದ ಒಂಬತ್ತು ಬಿಡಿಯನ್ನ ಕಳೆದ್ರೆ ಏಳು ಬಿಡಿಗಳು ಉಳಿತು, ಸರಿನಾ? ಎರಡು ಹತ್ತುಗಳಿಂದ ಒಂದು ಹತ್ತನ್ನ ಕಳೆದ್ರೆ ಆಗ ಒಂದು ಹತ್ತು ಉಳಿತು. ಆದ್ರಿಂದ ಈ ಭಾಗ ಎಷ್ಟಕ್ಕೆ ಸಮವಾಗಿದೆ? ಹದಿನೇಳು ಸೆಂಟಿಮೀಟರ್. ಆದ್ರಿಂದ ರೆನಾಲ್ಡೋ ಕತ್ತರಿಸಿದ ಸ್ಕಾರ್ಫ್ನ ಭಾಗ ಹದಿನೇಳು ಸೆಂಟಿಮೀಟರ್. ಈ ಉತ್ತರ ಸರಿ ಇದೆಯೋ ಇಲ್ವೋ ಅಂತ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ಹೇಗೆ? ಮೊದಲಿದ್ದಿದ್ದು ಮೂವತ್ತಾರು ಸೆಂಟಿಮೀಟರ್ ಅಳತೆಯ ಸ್ಕಾರ್ಫ್ ಅಲ್ವಾ? ಅದರಿಂದ ನೀವು ಈ ಕತ್ತರಿಸಿದ ಭಾಗ ಅಂದ್ರೆ ಹದಿನೇಳು ಸೆಂಟಿಮೀಟರ್ನ ಕಳೆದು ಬಿಟ್ರೆ ಆಗ ನಿಮಗೆ ಉಳಿಯುವಂಥದ್ದು ಹತ್ತೊಂಬತ್ತು ಸೆಂಟಿಮೀಟರ್.